ಫೈನಲಿ ನಮಗೆ A17 royal pass ಬಂದಿದೆ ಅಂತಲೇ ಹೇಳ್ಬೋದು. ಅದಕ್ಕಿಂತ ಮುಂಚೆ ನಮಗೆ ಇಲ್ಲಿ ನೋಡೋದಾದ್ರೆ ಗೈಸ್, ಇಲ್ಲಿ ಸೀಸನ್ ನಾನು ಒಂದು ಹೇಳಿದ್ದೆ, ಸೀಸನ್ 28 ಅನ್ನೋದು ಬಂದು ನಮಗೆ ನೆಕ್ಸ್ಟ್ ಸೀಸನ್ ನಮ್ಮ BGMI ಬಂದು ಡಿಫ್ರೆಂಟ್ ಆಗಿ ಬರುತ್ತೆ. ಇವಾಗ 27 ಸೀಸನ್ ಬಂದು ನಮಗೆ ಬರ್ತಾ ಇರೋದು, BGM ಅಲ್ಲಿ ನೋಡ್ತಾ ಇರೋದು. ಇದ್ರಲ್ಲಿ ಬಂದು 28 ಆ್ಯಡ್ ಆಗಿದೆ. ನಮ್ ನೆಕ್ಸ್ಟ್ ಏನಾದರೂ ಅಪ್ಡೇಟ್ ಬಂತಂದ್ರೆ, 4.2 ಅಪ್ಡೇಟ್ ಬಂತಂದ್ರೆ ನಮಗೆ 27 ಅನ್ನೋ ಸೀಸನ್ ಆ್ಯಡ್ ಆಗೋದು. ನಮಗೆ ಬಂದು ಈ ಫ್ಯೂಚರ್ ಬಂದು ನೆಕ್ಸ್ಟ್ ಅಪ್ಡೇಟ್ 4.3 ಬರುತ್ತಲ್ಲ, ಅವಾಗ ಬಂದು ಈ ಸೀಸನ್ ಅನ್ನೋದು ಆ್ಯಡ್ ಆಗೋದು. ಇದರಲ್ಲಿ ಡಿಫ್ರೆಂಟ್ ಡಿಫ್ರೆಂಟ್ ಸೀಸನ್ ಸೀರೀಸ್ ಅನ್ನೋದೆಲ್ಲ ಆ್ಯಡ್ ಮಾಡಿದ್ರೆ ನಮ್ಗೆ ಗೊತ್ತಾಗುತ್ತೆ. ಫಸ್ಟ್ ಬಂದು ನಮ್ಮದು ಟಿಯರ್ದು ಇಂಪ್ರೂವ್ಮೆಂಟ್ ಆಗೋದು ಬಂದು ನಾನು ನೆಕ್ಸ್ಟ್ ಅಪ್ಡೇಟಲ್ಲೇ ಹೇಳ್ಬೋದಿತ್ತು. ಒಂದ್ಸಲಿ ನೋಡ್ಕೊಬಿಡಿ ನೀವು ಯಾವುದಕ್ಕೂ, ಒಂದ್ಸಲಿ ಆಲ್ರೆಡಿ ಎಕ್ಸ್ಪ್ಲೇನ್ ಮಾಡಿದ್ದೀನಿ ಅನ್ಸುತ್ತೆ. ಇಲ್ಲಿ ನೋಡೋದಾದ್ರೆ ಕ್ರೌನ್ವರೆಗೂ ನಾರ್ಮಲ್ವರೆಗೂ ನಾವು ಟಿಯರ್ ಪುಷ್ ಮಾಡೋ ಥರ ಇರುತ್ತೆ. ಕ್ರೌನ್ ಬಂದಾದ್ಮೇಲೆ ಗೈಸ್ ಇಲ್ಲಿ ನೋಡ್ಬೋದು, crown to ace, promote to ace, ಹಂಗೆ ಡೈರೆಕ್ಟಾಗಿ ಏಸ್ಗೆ ಹೋಗ್ಬೋದು. ಅದಕ್ಕೆ ಏನು ಮಾಡ್ಬೇಕಂತ ಹೇಳಿದ್ರೆ ರ್ಯಾಂಕ್ ಟಾಪ್ 15 ಇರಂಗಲ್, ಟಾಪ್ 15 ಬಂದು ಇರಂಗಲಲ್ಲಿ ಹೋಗ್ಬೇಕು. ಇಲ್ಲಾಂತಂದ್ರೆ ಟಾಪ್ 8 3 ಟೈಮ್ಸ್ ಬಂದು ಲಿವಿಕಲ್ಲಿ ಹೋಗ್ಬೇಕು ಕಂಟಿನ್ಯೂಸ್ ಆಗಿ 3, ಓಕೆನಾ? ಟಾಪ್ 15 3 ಮ್ಯಾಚಸ್ ಹೋದ್ರೆ ಸಾಕು ನಾವು ಡೈರೆಕ್ಟಾಗಿ. ಇವಾಗ ಕ್ರೌನ್ 5ವರೆಗೂ ಹೋಗ್ಬಿಡ್ರಿ, ಓಕೆನಾ? ಕ್ರೌನ್ 5 ಹೋಗಿದ ತಕ್ಷಣ ನಮಗೆ ಡೈರೆಕ್ಟಾಗಿ ನೋಡಿ ಇಲ್ಲಿ 3 ಕಂಟಿನ್ಯೂಸ್ ಮ್ಯಾಚು, ಇದು ಇರಂಗಲಲ್ಲಾದ್ರೂ ಆಗಲಿ ಲಿವಿಕಲ್ಲಾದ್ರೂ ಆಗಲಿ, ಎರಡು ಮ್ಯಾಪಲ್ಲಿ ಯಾವ್ದಾನ ಒಂದು 3 ಮ್ಯಾಚಸ್ಸು ಟಾಪ್ 8 ಇಲ್ಲಾಂದ್ರೆ ಟಾಪ್ 15 ಹೋದ್ರಿ ಅಂತ ಹೇಳಿದ್ರೆ ಡೈರೆಕ್ಟ್ ಏಸ್ಗೆ ಹೋಗ್ಬಿಡ್ತೀರ. ಅದೇ ಥರ ಕಾನ್ಸೆಪ್ಟೇ ಏಸ್ಗೆ ಬಂದಾದ್ಮೇಲೆ ಮ್ಯಾಚಸ್ ಒಂದು ಸ್ವಲ್ಪ ಡಿಫ್ರೆನ್ಸ್ ಇರುತ್ತೆ. ಇಲ್ಲಿ ಲೆವೆಲ್ 1, ಲೆವೆಲ್ 2, ಲೆವೆಲ್ 3 ಅನ್ನೋ ಥರ ಇದೆಯಲ್ವಾ? ಲೆವೆಲ್ 1 ಲೆವೆಲ್ 3 ಏರ್ಸೋದಕ್ಕಿಂತ ಮುಂಚೆ ಡೈರೆಕ್ಟಾಗಿ ಹೋಗ್ಬಿಡ್ಬೋದು. ಇದ್ರಲ್ಲಿ ಬಂದು ಟಾಪ್ 12ಗೆ ಹೋಗ್ಬೇಕು, ಲಿವಿಕಲ್ ಬಂದು ಟಾಪ್ 6ಗೆ ಹೋಗ್ಬೇಕು. ಅದು 4 ಟೈಮ್ಸ್ ಕಂಟಿನ್ಯೂಸ್ ಮ್ಯಾಚ್ ಹೋದ್ರೆ ಡೈರೆಕ್ಟ್ ಏಸ್ ಮಾಸ್ಟರ್ಗೆ ಹೋಗ್ಬಿಡ್ತೀರಿ. ಅದೇ ಸೇಮ್ ಕಾನ್ಸೆಪ್ಟೇ ಏಸ್ ಮಾಸ್ಟರಿಂದ ಡಾಮಿನೇಟರ್ಗೆ ಹೋಗೋದಕ್ಕೆ. ಇದ್ರಲ್ಲಿ ಬಂದು ಟಾಪ್ 10 ಇರಂಗಲ್ಲು 5 ಟೈಮ್ಸ್ ಹೋಗ್ಬೇಕಾಗುತ್ತೆ. ಲಿವಿಕ್ ಅಂತ ಹೇಳಿದ್ರೆ ಟಾಪ್ 5 ಹೋಗ್ಬೇಕಾಗುತ್ತೆ. 5 ಟೈಮ್ಸ್ ಕಂಟಿನ್ಯೂಸ್ ಆಗಿ ಒಂದು ಮ್ಯಾಚ್ ಬಿಡ್ದಿರೋ ಹೋದ್ರೆ ಆಗೋದು ಗೈಸ್. ಒಂದು ಮ್ಯಾಚ್ ಏನಾದ್ರು ಹಂಗೆ ಹಿಂಗೆ ಹೋಯ್ತಂದ್ರೆ ಅದು ಫಸ್ಟಿಂದ ತಿರ್ಗಾ ನೀವು ನಾರ್ಮಲಾಗಿ ರ್ಯಾಂಕ್ ಪುಷ್ ಮಾಡೋ ಥರ ಇರುತ್ತೆ, 500 ಪ್ಲೇಸ್ ಮಾಡೋ ಥರನೇ ಇರುತ್ತೆ ಹೋಗ್ಬೇಕಂತ ಹೇಳಿದ್ರೆ. ಆ ಕಾನ್ಸೆಪ್ಟ್ ಒಂದು. ನೆಕ್ಸ್ಟ್ ಬಂದು ಇದ್ರ ಬಗ್ಗೆ ನಾನು ಆ್ಯಕ್ಚುಲಿ ಕ್ಲಿಯರಾಗಿ ಎಕ್ಸ್ಪ್ಲೇನ್ ಮಾಡಿರಲಿಲ್ಲ. ಇದು ನೋಡ್ಬೋದು ಸೀಸನ್ ಸೀರೀಸ್ ಅನ್ನೋದು ಬಂದು ಇದೊಂದು ಟೈಟಲ್ ಥರ ಗೈಸ್. ಇಲ್ಲಿ ನೋಡಿದ್ರೆ ನಿಮ್ಗೆ ಗೊತ್ತಾಗುತ್ತೆ ನೋಡಿ, ಒಂದು ಟೈಟಲ್ ಈ ಥರ ಇರುತ್ತೆ, ಒಂದು ಡಾರ್ಕ್, ಹಂಗೆ ಒಂದೊಂದು ಸ್ಟೆಪ್ಪು ಇನ್ಕ್ರೀಸ್ ಆಗ್ತಾ ಹೋಗ್ತಾ ಇರುತ್ತೆ. ಸೇಮ್ ರ್ಯಾಂಕ್ ಪುಷ್ ಮಾಡೋ ಥರ ಕಾನ್ಸೆಪ್ಟಲ್ಲೇ ಬಿಟ್ಟಿದ್ದಾರೆ ಅನ್ಸ್ಕೊಂತೀನಿ ಇದನ್ನು. ನೋಡಿ ನಮ್ಗೆ ಈ ಥರ ಟೈಟಲ್ ಅನ್ನು ಸಿಗುತ್ತೆ, ಕಾಣಿಸ್ತಾ ಇದೆಯಾ? ಇದನ್ನು ಕಂಪ್ಲೀಟ್ ಮಾಡಿದ್ರೆ ಅದ್ರ ಜೊತೆಗೆ ನಮಗೆ ಒಂದು ಬ್ಯಾರೆಸ್ ಥರ ಕಾಣಿಸುತ್ತೆ. ನಾನು ತೋರಿಸ್ತೀನಿ ನೋಡಿ. ಇವಾಗ ಲೆವೆಲ್ 1 ಅಲ್ಲಿ ಹಿಂಗಿದೆಯಾ, ಲೆವೆಲ್ 2 ಅಲ್ಲಿ ಹಿಂಗಾಗುತ್ತೆ, ಲೆವೆಲ್ 3 ಅಲ್ಲಿ ಹಿಂಗಾಗುತ್ತೆ. ಇದು ಸೀಸನ್ 3 ಸೀಸನ್ ಕಂಟಿನ್ಯೂಸ್ ಆಗಿ ಆಡೋ ಥರ ನಿಮ್ಗೆ ಗೊತ್ತಾಗುತ್ತೆ. ಬಂದಾದ್ಮೇಲೆ ನಾನು ನೆಕ್ಸ್ಟು 4.3 ಅಲ್ಲಿ ನಮಗೆ ಬರುತ್ತೆ 28 ಸೀಸನ್ ಅನ್ನೋದು, ಅವಾಗ ಬಂದು ಹೇಳ್ತೀನಿ. ಹೇಳೋಕ್ಕಾಗಲ್ಲ, ಇದರಲ್ಲಿ ಏನಾದರೂ ನಮ್ಮ BGM ಅಲ್ಲಿ ಬಂತಂತ ಹೇಳಿದ್ರೆ ನಾನು ಅವಾಗ ಎಕ್ಸ್ಪ್ಲೈನ್ ಮಾಡ್ತೀನಿ. ಇದು ಬಿಟ್ಟಾಗಿ ನೆಕ್ಸ್ಟ್ ನೋಡೋಣ. ನಮ್ಗೆ ಇವಾಗ ಬಂದಿರೋದು RP, ಓಕೆನಾ? A17 royal pass ಅನ್ನೋದು ಬಂದಿದೆ. 1 to 100 ವರೆಗೂ ಯಾವ್ಯಾವ ಔಟ್ಫಿಟ್ ಬಂದಿದೆ, ಯಾವ್ಯಾವ ಥರ ಇದೆ ಅಂತ ಈ ವಿಡಿಯೋದಲ್ಲಿ ನೋಡ್ತಾ ಹೋಗ್ತಾರಣ. ನೋಡಿ guys, first RP outfit guys ಯಾವ ಥರ ಇದೆ ನೋಡಿ.
ನೆಕ್ಸ್ಟ್ ಬಂದು ಓಕೆ 10 RP ಅಲ್ಲಿ ಗೈಸ್, ಇದು ಹೇಳಿದ್ನಲ್ಲ ನಾನು ಬಿಲ್ಲು ಬಾಣ ಥರ ಬರುತ್ತೆ ಅನ್ನೋದು, ಅದಕ್ಕೊಂದು ಸ್ಕಿನ್ನು, ಅದ್ರ ಜೊತೆಗೇನೆ ವೆಹಿಕಲ್ ಸ್ಕಿನ್ ಕೂಡ ಆ್ಯಡ್ ಮಾಡಿದ್ದಾರೆ. ಇದು ಎಷ್ಟು ದಿವಸ ಇರುತ್ತೆ ಅನ್ನೋದು ಗೊತ್ತಿಲ್ಲ, ಪರ್ಮನೆಂಟ್ ಆಗಂತೂ ಈ ವೆಹಿಕಲ್ ಇರಲ್ಲ. ಅದರಿಂದ ಒಂದು 15 ಡೇಸ್ ಏನೋ ಆ್ಯಡ್ ಮಾಡಿದ್ರು ನಾನು ಇಮೇಜಲ್ಲಿ ತೋರಿಸ್ಬೇಕಾದ್ರೆ ಮುಂಚೆ. ಇವಾಗ ಅದು ಎಷ್ಟು ದಿವಸ ಪರ್ಮನೆಂಟಾಗಿ ಕೊಡ್ತಾರಾ ಏನು ಅಂತ ಗೊತ್ತಿಲ್ಲ. ಇದ್ರ vehicle skin guys, Scorpion vehicle ಇದೆಯಲ್ಲ ಅದರದ್ದು ಸ್ಕಿನ್ ನೋಡೋದಕ್ಕೆ ಯಾವ ಥರ ಇದೆ ನೋಡಿ. ನೆಕ್ಸ್ಟ್ ಬಂದು 15 ಫ್ರೀ ಲೆವೆಲಲ್ಲಿ ಬಂದು ನಮಗೆ 15 ಲೆವೆಲಲ್ಲಿ ಬಂದು ಫ್ರೀ ಎಮೋಟ್ ಗೈಸ್ ಇದು. ಅದ್ರ ಜೊತೆಗೇನೆ ಒಂದು ಫ್ಲೈಟ್ ಸ್ಕಿನ್ ಅನ್ನೋದು ಆ್ಯಡ್ ಮಾಡಿದ್ದಾರೆ. ಈ ಫ್ಲೈಟ್ ಸ್ಕಿನ್ ನೋಡೋದಕ್ಕೆ ಒಂಥರ ಡಿಫ್ರೆಂಟಾಗಿ ಚೆನ್ನಾಗಿದೆ ಅಂತಲೇ ಹೇಳ್ಬೋದು ಗೈಸ್. ಓಕೆನೆ, ವರ್ಸ್ಟಾಗಿದೆ ಅನ್ನೋ ಥರ ಏನಿಲ್ಲ, ಬಟ್ ಓಕೆ. ನೆಕ್ಸ್ಟ್ ಇನ್ನೇನಿದೆ, ಹೆಲ್ಮೆಟ್ ಸ್ಕಿನ್ ಗೈಸ್ 20 ಲೆವೆಲಲ್ಲಿ ಬಂದು 20 RP ಬಂದು ನಮಗೆ ಹೆಲ್ಮೆಟ್ ಸ್ಕಿನ್ ಅನ್ನೋದು ಬರ್ತಾ ಇದೆ. ಲೆವೆಲ್ 3 ಇದು, ಲೆವೆಲ್ 2 ಇದು, ಓಕೆ ಲೆವೆಲ್ 1 ಓಕೆ. ನೆಕ್ಸ್ಟ್ ಬಂದು ಲೆವೆಲ್ 25 ಅಲ್ಲಿ ಫ್ರೀ RP ಬಂದು ನಮಗೆ 25 ಅಲ್ಲಿ ಬಂದು ಪ್ಯಾರಾಶೂಟ್ ಅನ್ನೋದು ಕಾಣಿಸ್ಕೊಂತ ಇದೆ. ಇಲ್ಲಿ ನೋಡ್ಬೋದು ಯಾವ ಥರ ಇದೆ ಅಂತ ಪ್ಯಾರಾಶೂಟು. ಓಕೆ, ಮಸ್ತಾಗಿದೆ ಅನ್ನೋ ಥರ ಏನಿಲ್ಲ. ಈ ಥರ ಬಾಕ್ಸ್ ಅನ್ನೋ ವೋಚರ್ಸ್ ಅನ್ನೋದು ಫ್ರೀಯಾಗಿ ಸಿಗ್ತಾ ಹೋಗ್ತಾ ಇರುತ್ತೆ. 60 60 ಇದೊಂದು ಅನ್ನೋದು ಆ್ಯಡ್ ಮಾಡಿದ್ದಾರೆ ಇದರಲ್ಲಿ ಹೇಳ್ಬೇಕಂತ ಹೇಳಿದ್ರೆ. ನೆಕ್ಸ್ಟ್ 30 ಲೆವೆಲಲ್ಲಿ ಬಂದು ಗನ್ ಸ್ಕಿನ್ ಅನ್ನೋದು ಆ್ಯಡ್ ಮಾಡಿದ್ದಾರೆ. MK12 ಅನ್ನೋದು ಆ್ಯಡ್ ಮಾಡಿದ್ದಾರೆ ಗೈಸ್. ಇದು ಗನ್ ಸ್ಕಿನ್ ನೋಡ್ಬೋದು, ನಾನು ಹೇಳಿದ್ದೆ ಬ್ಲ್ಯಾಕ್ ವಿತ್ ಗೋಲ್ಡ್ ಮಿಕ್ಸಪ್ ಅಲ್ಲಿ ಬರುತ್ತೆ ಅಂತ. ಓಕೆ, ನೆಕ್ಸ್ಟ್ ಬಂದು ಇದ್ರದ್ದು ಎಮೋಟ್ ಒಂದು 30 RP ಅಲ್ಲಿ. ಓ ಓಕೆ, ಇದ್ರ ಔಟ್ಫಿಟ್ ಜೊತೆ ನೋಡೋದಕ್ಕೆ ಚೆನ್ನಾಗಿರುತ್ತೆ ಅನ್ಸ್ಕೊಂತೀನಿ. ನಾನು ಹೇಳಿದ್ನಲ್ಲ ಉಲ್ಫ್ದು ಒಂದು ನರಿ ಔಟ್ಫಿಟ್ ಥರ ಬರುತ್ತೆ ಅಂತ 40 RP ಅಲ್ಲಿ, ಅದೇ RP ಇದಿದು. ಓಕೆ, ಇದ್ರ ಜೊತೆಗೆ ಎಮೌಂಟ್ ನೋಡೋಣ ಇರಿ, ಬರುತ್ತಾ ಏನು ಅಂತ. ಬರ್ತಾ ಇದೆ, ಬರ್ತಾ ಇದೆ ನೋಡಿ. ಉಲ್ಫ್ ಔಟ್ಫಿಟ್ ಇದೆ ಆ್ಯಕ್ಚುಲಿ, ನೋಡಿ ಯಾವ ಥರ ಇದೆ ಅಂತ. ಹಿಂದೆ ಶೇಕ್ ಆಗೋ ಥರ ಎಲ್ಲ ಬಿಟ್ಟಿದ್ದಾರೆ. ಏನು ಗುರು, ಬಾಲ ಎತ್ತಿ ಮೇಲೆ ಸಿಕ್ಸ್ಕೊಬಿಟ್ಟವನ ಏನು ಅಂತ ಗೊತ್ತಾಗ್ತಾ ಇಲ್ಲ ನನಗೆ. ಓಕೆ, ಅಷ್ಟಕ್ಕಷ್ಟೇ ಔಟ್ಫಿಟ್ಟು ಮಸ್ತಾಗಿದೆ ಅನ್ನೋ ಥರ ಏನಿಲ್ಲ. ನೆಕ್ಸ್ಟ್ 50 ಲೆವೆಲಲ್ಲಿ ಬಂದು ನಮಗೆ ಒಂದು DP skin guys. ಇದು ಬಂದು ಅಪ್ಡೇಟ್ ಮಾಡ್ಕೋಬೋದು. ಫುಲ್ ಮ್ಯಾಕ್ಸಲ್ಲಿ ನೋಡೋದಕ್ಕೆ ಈ ಥರ ಕಾಣಿಸ್ಕೊಳ್ಳುತ್ತೆ. ಸೀರಿಯಸ್ಲಿ ವರ್ತ್ ಅಂತಲೇ ಹೇಳ್ಬೋದು. ಎಷ್ಟೊಂದು ಜನ DP use ಮಾಡೋರಿಗೆ ವರ್ತ್ ಸ್ಕಿನ್ ಅಂತಲೇ ಹೇಳ್ಬೋದು. RP ಏನಕ್ಕೆ ಇಸ್ಕೊಂತೀರೋ ಇಲ್ವೋ ಗೊತ್ತಿಲ್ಲ, ಬಟ್ ಇದಕ್ಕಾದರೂ ಇಸ್ಕೊಳ್ಳೇಬೇಕು ರಾಯಲ್ ಪಾಸ್ ಅಂತ ಹೇಳ್ತೀನಿ ನಾನು. ನೋಡಿ, ಕಿಲ್ ಫೀಡ್ ಕೂಡ ಇದೆ ಇದ್ರದ್ದು. ಕಿಲ್ ಫೀಡ್ ಹೋದ್ಸಲಿ ಕೊಟ್ಟಿರೋದಕ್ಕಿಂತ ಎಲ್ಲದಕ್ಕಿಂತ ವರ್ಸ್ಟ್ ಏನಿಲ್ಲ, ಬಟ್ ಚೆನ್ನಾಗಿದೆ, ಓಕೆನೆ, ನನಗೆ ಓಕೆನೆ ಅನ್ನಿಸ್ತು. DP skin use ಮಾಡಿ ಕಿಲ್ ಮಾಡೋದಕ್ಕೆಲ್ಲ ಪರ್ಫೆಕ್ಟ್ ಆಗಿದೆ ಅಂತಲೇ ಹೇಳ್ಬೋದು. ಗನ್ ಸ್ಕಿನ್ ಇದೆ ಆ್ಯಕ್ಚುಲಿ. ನೆಕ್ಸ್ಟ್ 55 ಫ್ರೀ RP ಲೆವೆಲಲ್ಲಿ ಬಂದು 50 ಲೆವೆಲಲ್ಲಿ ಬಂದು ಒಂದು ಎಮೋಟು. ಏನು ಚೆನ್ನಾಗಿದೆ ಎಮೋಟ್ ಇದು, ಡಿಚಿಕ್ ಡಿಚಿಕ್ ನಮಸ್ಕಾರ ನಮಸ್ಕಾರ ಅಂತಾರದು. ಓಕೆ, ಸೀರಿಯಸ್ಲಿ ಏನು ಎಮೋಟ್ ಕೊಡ್ತಾವನಂತಾನೆ ಗೊತ್ತಿಲ್ಲ ಫ್ರೀ RP ನೋಡಿ. ಇದೆಲ್ಲ ಒಂದು ಎಮೋಟ್ ಅಂತ ಕೊಡ್ತಾವನ ಅಂತ ನನಗೆ ಗೊತ್ತಿಲ್ಲ.
ಓಕೆ, ಎನಿಮಿನ ಯಾರನ್ನ ಹೊಡೆದ್ಬಿಟ್ಟು ಒಂದು ಸ್ವಲ್ಪ ಓಡಿಸೋದಕ್ಕೆ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ಓಕೆನೆ. ನೆಕ್ಸ್ಟ್ ಬಂದು ನಮಗೆ ಫಾರ್ಮರ್ಸ್ ಗನ್ ಸ್ಕಿನ್ ಅನ್ನೋದು ಬಿಟ್ಟಿದ್ದಾನೆ. ಬಟ್ ಈ ಗನ್ ಸ್ಕಿನ್ನು ಏನು, ಗನ್ ಸ್ಕಿನ್ನಲ್ಲಿ ಏನು ಆ್ಯಡ್ ಮಾಡೋಣ ಗೈಸ್? ಇದು ಕೊಡ್ದಿರಾನೆ ಇರ್ಬೋದಾಗಿತ್ತು ಅನ್ಸ್ತದೆ ನನ್ನ ಸ್ಕಿನ್ನು. ಬ್ಲ್ಯಾಕಲ್ಲಿ ಬಂದು ಒಂದು ಸ್ವಲ್ಪ ಪಿಂಕ್ ಶೇಡು ಮತ್ತು ಒಂದು ಗ್ರೀನ್ ಶೇಡ್ ಅನಿಸುತ್ತೆ, ಸ್ವಲ್ಪ ಕಾಣಿಸ್ತಿದೆ. ಓಕೆ, ನೆಕ್ಸ್ಟ್ ಬಂದು ಲೆವೆಲ್ 60ಯಲ್ಲಿ ಬಂದು ಬ್ಯಾಕ್ ಪ್ಯಾಕ್ ಅನ್ನೋದು ಆ್ಯಡ್ ಮಾಡಿದ್ದಾನೆ. ಓಕೆ, ಲೆವೆಲ್ 2 ಇದು, ಲೆವೆಲ್ 1. ಓಕೆ, ಅಷ್ಟೇ, ಇನ್ನೇನು ಇಲ್ಲ, ಮಸ್ತಾಗಿದೆ ಅನ್ನೋ ಥರ ಎಲ್ಲ ಏನಿಲ್ಲ. ನೆಕ್ಸ್ಟ್ ಬಂದು 65 RPಯಲ್ಲಿ ಒಂದು ಅವತಾರ ಅನ್ನೋದು ಆ್ಯಡ್ ಮಾಡಿದ್ದಾರೆ. ಬ್ಯಾಗ್ದು ಕೀ ಚೈನ್ ಅನ್ನೋದು ಆ್ಯಡ್ ಮಾಡಿದ್ದಾರೆ. ಬ್ಯಾಗಿಗೂ ಇದಕ್ಕೂ ಸಂಬಂಧನೇ ಇಲ್ಲ, ಆ ಥರ ಇದೆ ಇದು. ಓಕೆ, ನೆಕ್ಸ್ಟ್ ಬಂದು 70 ಲೆವೆಲಲ್ಲಿ ಫ್ರೀ ಔಟ್ಫಿಟ್ ಅನ್ನೋದು ಆ್ಯಡ್ ಮಾಡಿದ್ದಾರೆ. ಔಟ್ಫಿಟ್ ನೋಡಿ guys, green with white. Okay, ಮತ್ತು ವೆಹಿಕಲ್ ಸ್ಕಿನ್ ಅನ್ನೋದು ಆ್ಯಡ್ ಮಾಡಿರ್ತಾರೆ ಅಂತ ಹೇಳಿದೆ. ವೆಹಿಕಲ್ ಸ್ಕಿನ್ನು ಓಕೆನೇ ಅನ್ನಿಸ್ತು. ಈ 4.2 ಅಪ್ಡೇಟ್ಗೆ ಮ್ಯಾಚ್ ಆಗೋ ಥರ ಬಿಟ್ಟಿದ್ದಾರೆ ವೆಹಿಕಲ್ಲು. ಈ ಮರದಲ್ಲಿ ತಯಾರು ಮಾಡಿರೋ ಥರ ಐತೆ ವೆಹಿಕಲ್ ಎಲ್ಲ, ನೋಡ್ಬೋದು ನೀವು. ಬಿರಿ ಸೀಟ್ ಕೂಡ ಮರದ್ದೇ ಇದೆ, ಸೈಲೆನ್ಸರ್ ಕೂಡ ಹಂಗೆ ಇದೆ. ಒಂದು ಸ್ವಲ್ಪ ಗ್ರಾಸ್ ಎಲ್ಲ ಆ್ಯಡ್ ಮಾಡಿದ್ದಾರೆ, ಫ್ರಂಟಲ್ಲಿ ಬೇರೆಲ್ಲ ಆ್ಯಡ್ ಮಾಡಿದ್ದಾರೆ ಅಂತಲೇ ಹೇಳ್ಬೋದು. ಚೆನ್ನಾಗಿದೆ ಒಂಥರ ವೆಹಿಕಲ್, ವೆಹಿಕಲ್ ಚೆನ್ನಾಗಿದೆ ವೆಹಿಕಲ್, ಓಕೆನೆ ಅನ್ನಿಸ್ತು ನನಗೆ ಗೊತ್ತಿರಂಗೆ. ಈ 4.2 ಅಪ್ಡೇಟ್ಗೆ ಮ್ಯಾಚ್ ಆಗೋ ಥರ ಬಿಟ್ಟಿದ್ದಾನೆ. ನೆಕ್ಸ್ಟ್ ಬಂದು ಓಕೆ 80 ಫ್ರೀ ಲೆವೆಲಲ್ಲಿ ಬಂದು 80 ಲೆವೆಲಲ್ಲಿ ಒಂದು SK skin ಅನ್ನೋದು ಆ್ಯಡ್ ಮಾಡಿದ್ದಾನೆ. ಯಾವಾಗಲೂ ಆ್ಯಡ್ ಮಾಡ್ತಾ ಇರ್ತಾನೆ. ಓಕೆ, ಒಂದು ಸ್ಮೋಕ್ ಅನ್ನೋದು ಆ್ಯಡ್ ಮಾಡಿದ್ದಾರೆ. ಮತ್ತು ಇದು RP emote ಅನಿಸುತ್ತೆ, ಔಟ್ಫಿಟ್ 100 RP ಔಟ್ಫಿಟ್ದು. Okay, ಓ ಓಕೆ, DP reload ಮಾಡೋದು ಚೆನ್ನಾಗಿದೆ ಒಂಥರ ಎಮೋಟು, ಚೆನ್ನಾಗಿತ್ತು ಚೆನ್ನಾಗಿತ್ತು. Okay, GG. Next ಒಂದು ಊಜಿ ಸ್ಕಿನ್ ತೋರಿಸಿದ್ದೆ ನಾನು, 90 RPL ಬರ್ತಾಯಿದೆ ನೋಡಿ ಇದು ಊಜಿ ಸ್ಕಿನ್ನು. ಬೇಜಾನ್ ಊಜಿ ಸ್ಕಿನ್ ಬಿಟ್ಬಿಟ್ಟಿದ್ದಾನೆ ಗೈಸ್, ಅದರಲ್ಲಿ ಇದೊಂದು. ನೆಕ್ಸ್ಟ್ ಇನ್ನೇನೋ ಏನೆಲ್ಲ ನಾರ್ಮಲ್ UC coins ಎಲ್ಲ ಅದನ್ನೆಲ್ಲ ನಾನೇನು ಹೇಳ್ಕೊಂಡು ಹೋಗಿಲ್ಲ. ಫೈನಲಿ RP 100 outfit level 100ದು ಇಲ್ಲಿ ನೋಡ್ಬೋದು ಗೈಸ್ ಔಟ್ಫಿಟ್ ಯಾವ ಥರ ಇದೆ ಅಂತ. ಸೀರಿಯಸ್ಲಿ ಇದು ಬಂದು ಕಲರ್ ಚೇಂಜ್ ಮಾಡ್ಕೋಬೋದು ನಾವು, ಯಾವ ಕಲರ್ ಬೇಕೋ ಅದು. ಬ್ಲೂ ಕಲರ್ ಇರೋದು, ರೆಡ್ ಕಲರ್ ಆದರೂ ಮಾಡ್ಕೊಳ್ಳಿ, ಬ್ಲ್ಯಾಕ್ ಕಲರ್ ಆದರೂ ಮಾಡ್ಕೊಳ್ಳಿ, ಯಾವ್ದನ್ನ ಕಲರ್ ಮಾಡ್ಕೊಳ್ಳಿ, ಬಟ್ ಕಲರ್ ಚೇಂಜ್ ಮಾಡ್ಕೋಬೋದು ಅಷ್ಟೇ ಇದ್ರದ್ದು ಔಟ್ಫಿಟ್ಟು. ಇದ್ರ ಜೊತೆಗೆ ಒಂದು ಎಮೋಟ್ ಕೂಡ ನೋಡ್ಬಿಡೋಣ ರೀ ಯಾವ ಥರ ಕಾಣಿಸುತ್ತೆ ಅಂತ. ಎಲ್ಲಿ ಇದ್ರದ್ದು? ಓಕೆ, ಈ ಔಟ್ಫಿಟ್ಗೆ ಮ್ಯಾಚ್ ಆಗೋದಿದೆ ಆ್ಯಕ್ಚುಲಿ. ಓಕೆ, DPನ ಎತ್ಕೊಬಂದು ನರಿ ಬಾಯಿಂದ ತಗೊಬಂದು ಕೊಡುತ್ತೆ ಅನ್ಸುತ್ತೆ ರೀಲೋಡ್ ಮಾಡೋದು. ಏನೋ ಔಟ್ಫಿಟ್ಟು ಮಸ್ತಾಗಿದೆಯಾ. ಬ್ಯಾಕ್ ಸೈಡಿಂದ ಗೇಮ್ ಪ್ಲೇ ಆಡೋದಕ್ಕೆ ಓಕೆನೆ, ಬಟ್ ಓಕೆನೇ ಅನಿಸ್ತು, ಬಟ್ ಮಸ್ತಾಗಿದೆ. RP ವರ್ತಾ ಅಂತ ಹೇಳಿದ್ರೆ ಇಲ್ಲ ಅಂತಲೇ ಹೇಳ್ತೀನಿ. ಮಿಥಿಕ್ ಔಟ್ಫಿಟ್ಗೆ ವರ್ತಿಲ್ದಿರೋ ಥರನೇ ಇದೆ. ಬಟ್ RP ಏನಕ್ಕೆ ಇಸ್ಕೋಬೇಕಂತ ಹೇಳಿದ್ರೆ ರಾಯಲ್ ಪಾಸ್ನ DP ಸ್ಕಿನ್ಗಾದರೂ ತಗೊಳ್ಳಿ ಅಂತ ಹೇಳ್ತೀನಿ ಅಷ್ಟೇ. ಬಟ್ ಏನೋ ನಾರ್ಮಲಾಗಿ UC ಬರ್ತಾ ಇರುತ್ತೆ, RP repeat ಆಗ್ತಾ ಇರುತ್ತೆ, ತಗೊಳ್ಳೋರು ತಗೊತಾನೆ ಇರ್ತೀರಾ. ಓಕೆನೆ. ನೆಕ್ಸ್ಟು ರೆಡಿಮಲ್ಲಿ ಗೈಸ್, ರೆಡಿಮಲ್ಲಿ ಬಂದು ಒಂದು ಮಾಲಿ ಸ್ಕಿನ್ ಅನ್ನೋದು ಏನು ಮಾಡಿದ್ದಾರೆ. ಇದು ಕಿಲ್ ಫೀಡ್ ಕೂಡ ಇದೆ. ನೆಕ್ಸ್ಟ್ ಒಂದು ಇದೊಂದು ಎಮೋಟು, ಇದು ಮುಂಚೆ ಇದ್ದಿದ್ದು ಎಮೋಟೆ ಅನಿಸುತ್ತೆ. ನೆಕ್ಸ್ಟ್ ಇದೊಂದು ಇವಾಗ ನೀವು ಆ್ಯಡ್ ಮಾಡಿರೋದಂದ್ರೆ ಇದು. ಓ ಕ್ರೇಜ್ ಇದೆ ಗೈಸ್ ಇದು. ಈ ಔಟ್ಫಿಟ್ಗೂ ಈ ಎಮೋಟ್ಗೂ ಕ್ರೇಜಿಯಾಗಿ ಮ್ಯಾಚ್ ಆಗ್ತಿದೆ ಅಂತಲೇ ಹೇಳ್ಬೋದು. ವಾವ್, 900 UC ಅಂತ ಇದಕ್ಕೆ. ಓಕೆ, ಇನ್ನೆಲ್ಲ ಮಿಕ್ಕಿದೆಲ್ಲ ಹಳೇದೇನೆ. ಹೆಲಿಕಾಪ್ಟರ್ ಸ್ಕಿನ್ನು ಚಪರ್ದು ಸ್ಕಿನ್ ಎಲ್ಲ ಮಿಕ್ಕಿದೆಲ್ಲ ಹಳೇದೇ ಇದೆ. ಈ ಓಪನ್ ಕ್ರೇಟಲ್ಲಿ ಬಂದು ಈ ಔಟ್ಫಿಟ್ ಮೇಲೆ ಕಾಣಿಸ್ತಾ ಇದೆಯಲ್ಲ, ಔಟ್ಫಿಟ್ ಎಲ್ಲ ಕಮ್ಬ್ಯಾಕ್ ಬಂದಿದೆ ಅಂತಲೇ ಹೇಳ್ಬೋದು. ಓಕೆ, ಇಷ್ಟೇ ಗೈಸ್ RP. ಇನ್ನೇನು ಮತ್ತೆ ಇನ್ನೊಂದು ಬಂದು ನಮಗೆ ಈ ಔಟ್ಫಿಟ್ ಅನ್ನೋದು ಆ್ಯಡ್ ಮಾಡಿದ್ದ, ನಮ್ಗೆ ಇನ್ನೂ BGMI ಬಂದಿಲ್ಲ ಅನ್ಸುತ್ತೆ. ಈ ಔಟ್ಫಿಟ್ ನೋಡ್ಕೊಳ್ಳೋಂಗಿರೋ ನೋಡ್ಕೊಳ್ಳಿ. ಇದ್ರ ಬಗ್ಗೆ ಏನು ಜಾಸ್ತಿ ಎಕ್ಸ್ಪ್ಲೇನ್ ಮಾಡೋದು ಬೇಕಾಗಿಲ್ಲ ಅನ್ಸುತ್ತೆ. ಈ ಮೂರು ಔಟ್ಫಿಟ್ ಅನ್ನೋದು ಆ್ಯಡ್ ಮಾಡೋ ನೆಕ್ಸ್ಟ್ ಬರುತ್ತೆ ನಮಗೆ. ಇದ್ರ ಜೊತೆಗೆ ನಮಗೆ ಕಾರ್ ಸ್ಕಿನ್ ಅನ್ನೋದಿದೆ ಇಲ್ಲಿ. ಓಕೆ, ಕಾರ್ ಸ್ಕಿನ್ ಅನ್ನೋದು ಆ್ಯಡ್ ಮಾಡಿದ್ದಾರೆ. ಪ್ಯಾರಾಶೂಟು, ಒಂದು ಟಾಮಿ ಗನ್ ಸ್ಕಿನ್ನು, ಒಂದು ಬ್ಯಾಕ್ ಪ್ಯಾಕು ಮತ್ತು ಈ ಔಟ್ಫಿಟ್ಟು. ಈ ಇದ್ರದ್ದು ಕ್ಯಾರೆಕ್ಟರ್ದು ಔಟ್ಫಿಟ್ ಎಷ್ಟೊಂದು ಜನಕ್ಕೆ ಇಷ್ಟ ಆಗುತ್ತೆ ಅನ್ಸ್ಕೊಂತೀನಿ ನಾನು. ಇದ್ರದ್ದು ಲಕ್ಕಿ ಸ್ಪಿನ್ನಲ್ಲಿ ನಮಗೆ ಯಾವ ಥರ ಬರುತ್ತೆ ಏನು ಅಂತ ಗೊತ್ತಿಲ್ಲ. ಅಂದರೆ ನಮ್ಮ BGMI ಬರ್ತಾ ಇದೆ. ಇದನ್ನು ಫುಲ್ಲು ಕ್ಲಿಯರಾಗಿ ಏನು ಎಕ್ಸ್ಪ್ಲೇನ್ ಮಾಡಬೇಕನ್ನೋ ಅವಶ್ಯಕತೆ ಇಲ್ಲ ಅನ್ಸುತ್ತೆ. ಇಷ್ಟೇ ಗೈಸ್ ವಿಡಿಯೋ ಎಲ್ಲರಿಗೂ ಇಷ್ಟ ಆಗಿರುತ್ತೆ ಅನ್ಸ್ಕೊಂತೀನಿ. ಇದೇ ಥರ ವೀಡಿಯೋಸ್ ನೋಡ್ತಾ ಇರ್ಬೇಕಂತ ಹೇಳಿದ್ರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿಕೊಂಡು ಕನ್ನಡಿಗರಿಗೆ ಎಲ್ಲರಿಗೂ ಶೇರ್ ಮಾಡಿ ಅಂತ ಹೇಳ್ತಾ ಈ ಕನ್ನಡಿಗರಿಗೆ ಸಪೋರ್ಟ್ ಮಾಡಿ. This your boy BaToxic. Video ಇಲ್ಲೇ ಎಂಡ್ ಮಾಡ್ಕೊತೀನಿ guys. Bye bye, see you soon guys.